ಮಾಗಡಿ ಪಟ್ಟಣದ ಶ್ರೀ ಮಾರುತಿ ಪಿಯು ಕಾಲೇಜಿನಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ.
ವಿದ್ಯಾ ಮಂದಿರದಲ್ಲಿ ಕ್ರೀಡಾ ಜ್ಯೋತಿಗೆ ಕೀರ್ತಿ ಮುಗಿಲೆತ್ತರಕ್ಕೆ ಹಾರಲಿ ಅಂತ ಹೇಳಿ, ಸೊ ನಾವೆಲ್ಲರೂ ಹಾರೈಸಿ ಆ ಪಾರಿವಾಳವನ್ನ ಹಾರಿಬಿಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ಹಕ್ಕಿ ಹಾರುತ್ತಿದೆ ಮುಗಿಲೆತ್ತರಕ್ಕೆ, ಬಾನೆತ್ತರಕ್ಕೆ. ನಿಮ್ಮೆಲ್ಲ.
ಏ ಬ್ರೋ.
ಎಲ್ಲರಿಗೂ ವೈಯಕ್ತಿಕವಾಗಿ ಮಾರುತಿ ಸಮೂಹ ಸಂಸ್ಥೆಗಳ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಈ ದಿನದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಆಗಮಿಸಿರುವುದಕ್ಕೆ ಸಂತೋಷ ವ್ಯಕ್ತಪಡಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಂದುವರಿಸ್ತೇನೆ. ಶ್ರೀ ಮಾರುತಿ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಕ್ರೀಡಾ ಕೂಟವನ್ನು ಆಯೋಜಿಸಿರುವುದು ತುಂಬಾ ಸಂತೋಷಕರವಾದ ವಿಷಯ. ಏಕೆಂದ್ರೆ ಮಾರುತಿ ಸಮೂಹ ಶಿಕ್ಷಣ ಸಂಸ್ಥೆಗಳು C B S E school, P U college, degree college, Maruti I T I college ಇವುಗಳನ್ನ ಯಶಸ್ವಿಯಾಗಿ ಮುನ್ನಡೆಸುತ್ತಾ ಸತತ ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಿವೆ. ಈ ದಿನ ನಮ್ಮ ಮಾಗಡಿ ತಾಲೂಕಿನ ಎಲ್ಲ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರ ವೃಂದ ಹಾಗೂ ಉಪನಿರ್ದೇಶಕರು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವನ್ನ ನಮ್ಮ ಕಾಲೇಜು ಕ್ಯಾಂಪಸ್ನಲ್ಲಿ ಅಥವಾ ನಮ್ಮ ಕಾಲೇಜು ಆಯೋಜಿಸುವುದಕ್ಕೆ ಕೇಳಿಕೊಂಡಾಗ ನಮ್ಮ ಆಡಳಿತ ಮಂಡಳಿ ಸಂತೋಷವಾಗಿ ಒಪ್ಪಿ ಈ ದಿನದ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೆ. ಸಂಸ್ಥೆಯು ಇಂಥ ಕಾರ್ಯಕ್ರಮಗಳನ್ನ ಸಾಕಷ್ಟು ಆಯೋಜಿಸುತ್ತಿರುವುದರಿಂದ ಎಲ್ಲೂ ಯಾವುದೇ ಕುಂದುಕೊರತೆ ಬಾರದಂತೆ ಕ್ರಮ ವಹಿಸಲಾಗಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ, ಇಂಥ ಒಂದು ಕಾರ್ಯಕೂಟದ ಕ್ರೀಡಾಕೂಟದ ಪ್ರಸ್ತುತತೆ ತುಂಬಾ ಮುಖ್ಯವಾಗಿದೆ. ಯಾವುದೇ ಒಂದು ಮಗು ವಿವಿಧ ಹಂತಗಳನ್ನು ದಾಟಿ, ಏನು ಪ್ರೈಮರಿ ಹಂತ, ಪ್ರೌಢಶಾಲಾ ಹಂತ, ಹಾಗೆ ಕಾಲೇಜು ಹಂತ, ಪದವಿ ಹಂತ, ಈ ಎಲ್ಲ ಹಂತದಲ್ಲೂ ಕೂಡ ಅವರ ಒಂದು ಚಟುವಟಿಕೆಗಳು ನಿರಂತರವಾಗಿರಲಿ, ಅವರ ಗುರಿಯೆಡೆಗೆ ಗುರಿಯೆಡೆಗೆ ಗಮ್ಯವ ಸತತವಾಗಿ ನಿಗಾ ಇರಲಿ ಎನ್ನುವ ಆಶಯೋಕ್ತಿಯೊಂದಿಗೆ ಕ್ರೀಡೆಗಳನ್ನು ಆಯೋಜಿಸುವುದರ ಮೂಲಕ ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಹುಟ್ಟುಹಾಕಿ ಜೀವನಕ್ಕೆ ಅವರ ಜೀವನದ ಮುಂದಿನ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಒಳ್ಳೆಯ ಅವಕಾಶವನ್ನ ನೀಡಲಿಕ್ಕೆ ಈ ಒಂದು ಕ್ರೀಡೆ ಕೂಡ ಸ್ಫೂರ್ತಿದಾಯಕವಾಗುತ್ತೆ. ಏಕೆಂದ್ರೆ ಕ್ರೀಡೆ ಅಂದ್ರೆ ಸ್ಪರ್ಧೆ, ಸೋಲು ಗೆಲುವು ಎರಡನೇದು. ಆದ್ರೆ ಈ ಕ್ರೀಡೆಯಲ್ಲಿ ಭಾಗಿಸುವ ಭಾಗವಹಿಸುವ ಮನೋಭಾವ, ಅದರಲ್ಲಿನ ಯಶಸ್ವಿ ತುಂಬಾ ಮುಖ್ಯವಾಗಿರುತ್ತೆ. ಆದ್ರಿಂದ ಮಕ್ಕಳಿಗೆ ಕ್ರೀಡಾಕೂಟ ತುಂಬಾ ತುಂಬಾ ಅಗತ್ಯ ಇರುತ್ತೆ. ಇಂತಹ ಕ್ರೀಡಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ನಮ್ಮ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಶುಭವನ್ನ ಬಯಸುತ್ತಾ, ನಮ್ಮ ಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಸಹಕಾರ ನೀಡಿದ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕೂಡ ತುಂಬಾ ಉತ್ಸುಕರಾಗಿ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಒಂದಿನ ಅಭಿನಂದನೆಗಳನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಅಂತ ಸಮಯ ಅಲ್ಲ, ಎಲ್ಲರೂ ಉತ್ಸಾಹದಿಂದ ಸ್ಪೋರ್ಟ್ಸ್ಗೆ ಕಾಯ್ತಾ ಇದ್ದೀರಾ. ನಾನು ಉಪನಿರ್ದೇಶಕಿಯಾಗಿ ನನ್ನ ಕರ್ತವ್ಯ ಇದನ್ನು ಬರಲೇಬೇಕು, ಸ್ಪೋರ್ಟ್ಸ್ ನಾವು ಮಾಡಲೇಬೇಕು ತಾಲೂಕು ಲೆವೆಲ್ ಅಂತ ಹೇಳಿ ಎಲ್ಲ ನೋಡಲ್ ಕೇಂದ್ರಗಳಲ್ಲೂ ಸಭೆಯನ್ನು ಏರ್ಪಡಿಸಿದ್ವಿ. ನಾಲ್ಕು ತಾಲೂಕು, ಐದು ತಾಲೂಕುಗಳಲ್ಲೂ ಕೂಡ ಆಯಾ ತಾಲೂಕು ನೋಡಲ್ ಸೆಂಟ್ರಲ್ಲಿ ನಾವು ಸಭೆಯನ್ನು ಮಾಡಿ ಮೂರು ಮೂರು ಕಾಲೇಜನ್ನು ಟ್ಯಾಗ್ ಮಾಡಿ ಸ್ಪೋರ್ಟ್ಸ್ ನಡೆಸಲಿಕ್ಕೆ ನಾವು ಅನುಮತಿಯನ್ನು ನೀಡಿದ್ವಿ. ಆದರೆ ಮಾಗಡಿಯಲ್ಲಿ ವಿಶೇಷ ಅಂದರೆ ಒಬ್ಬರೇ ಕಾಲೇಜವರು ನಡೆಸೋದು ಮೇಡಮ್ ಮೊದಲಿಂದಲೂ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡಿ ಮಕ್ಕಳೇ ಅಂದರು. ಈ ಥರ ಕ್ರೀಡೆ ಕ್ರೀಡೆಯಲ್ಲಿ ಆಸಕ್ತಿಯನ್ನು ವಹಿಸಿರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಮಕ್ಕಳೇ, ಪಾರಿವಾಳವನ್ನ ಈಗ ಹೇಗೆ ಎಷ್ಟು ಸುಂದರವಾಗಿ ಹಾರಿ ಹೋಯ್ತು. ನನಗೆ ದರಾ ಬೇಂದ್ರೆ ಅವ್ರದ್ದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನೋ ಅಂತ ಒಂದು ನೆನಪಾಯ್ತು. ಆ, ಸೋಲನ್ನ ಸವಾಲಾಗಿ ಸ್ವೀಕರಿಸಿ, ಗೆಲುವನ್ನ ಸಂತೋಷದಿಂದ ಸ್ವೀಕರಿಸಿ. ಸೋಲು ಗೆಲುವು ಸಹಜ. ಸೋತೆ ಎಂಬ- ಎಂಬ ಪಶ್ಚಾತ್ತಾಪ ಬೇಡ, ಗೆದ್ದೆ ಎಂಬ ಅಹಂಕಾರ ಬೇಡ, ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿ. ಹಾಗೆ ಈ ಸ್ಪೋರ್ಟ್ಸ್ ಅಥವಾ ಈ ಕ್ರೀಡೆ ಅನ್ನೋದು ಪ್ರೈಮರಿಯಿಂದ ಹಿಡಿದು ಸ್ನಾತಕೋತ್ತರದವರೆಗೂ ಕೂಡ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಸರ್ಕಾರಿ ನೌಕರರಿಗೂ ಸಹ ಸ್ಪೋರ್ಟ್ಸ್ ಇದೆ. ಅದರಲ್ಲೂ ಈಗ ಪ್ಯಾರಾ ಒಲಿಂಪಿಕ್ಸ್ ನಡೀತಾ ಇದೆ ಮಕ್ಕಳೇ. ವಿಶೇಷ ಚೇತನ ಮಕ್ಕಳಿಗೂ ಸಹ ಕ್ರೀಡೆ ಇದೆ. ಆ ಮಕ್ಕಳನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಕೆಲವು ಮಕ್ಕಳಿಗೆ ಕಣ್ಣಿಲ್ಲ, ಕೆಲವು ಮಕ್ಕಳಿಗೆ, ಅಂತ ಮಕ್ಕಳು ಎಂತ ಖುಷಿಯಿಂದ ಉತ್ಸಾಹದಿಂದ ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನೀವು ಸಹ ಬಹಳ ಉತ್ಸಾಹದಿಂದ ಇದ್ದೀರಾ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಸಂಸ್ಥೆಯ ಆಶ್ರಯದಲ್ಲಿ ಇಂದು ಮಾಗಡಿ ತಾಲೂಕಿನ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ಸಂತೋಷ. ಈ ಕ್ರೀಡಾಕೂಟದ ಒಂದು ನಡೆಸೋದಕ್ಕೆ, ಈ ಕ್ರೀಡಾಕೂಟವನ್ನು ಇಲ್ಲಿ ನಡೆಸೋದಕ್ಕೆ ಕಾರಣಕರ್ತರಾದಂಥ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಆತ್ಮೀಯರಾದಂಥ ಗೋವಿಂದರಾಜರವರೇ, ನನ್ನ ಜೊತೆಯಲ್ಲಿ ಬಂದಿರತಕ್ಕಂಥ ಹರಿಯಾಣ ಬ್ಯಾಕ್ವರ್ಡ್ ಕ್ಲಾಸಿನ ಸದಸ್ಯರು, ಕಾಂಗ್ರೆಸ್ ಮುಖಂಡರಾದಂಥ ಮಾನ್ಯ ರಾಜೇಂದ್ರ ಪಾಲ್ ಸಿಂಗ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಕ್ರೀಡಾಪಟುಗಳೇ, ಬಂಧುಗಳೇ, ಕ್ರೀಡೆ ಇವತ್ತು ನಮ್ಗೆ ಎಷ್ಟು ಅವಶ್ಯಕ ಅಂತ ಹೇಳಿದ್ರೆ ನಮಗೆ ಈಗ ಗೊತ್ತಾಗ್ತಾ ಇದೆ ವಯಸ್ಸಾದ ಮೇಲೆ. ಚಿಕ್ಕದ್ರಲ್ಲಿ ಓದ್ತಾ ಇದ್ವಿ, ಆರೋಗ್ಯವೇ ಭಾಗ್ಯ ಅಂತ. ಅದು ಅದು ಮಾತ್ರ ಓದಕ್ಕೆ ಕೇಳ್ತಾ ಇದ್ವಿ ಅಷ್ಟೇ. ಅದು ನಿಜವಾಗಿಯೂ ಗೊತ್ತಾಗೋದು ಆಫ್ಟರ್ ಫಿಫ್ಟಿ ಫಿಫ್ಟಿ ಫೈವ್ ಆದಮೇಲೆ ನಮ್ಮ ಜೀವನ ಶೈಲಿಯ ಬಗ್ಗೆ ನಾವೇ ಚಿಂತನೆ ಮಾಡಬೇಕಾಗುತ್ತೆ. ನನಗಂತೂ ಭಾಳ ಸಂತೋಷವಾಗುತ್ತೆ. ನಾನೇನಾದರೂ ಇವತ್ತು ರಾಜಕೀಯದಲ್ಲಿ ಈ ಮಾಗಡಿ ತಾಲೂಕಿನ ಋಣ ತೀರಿಸೋದಕ್ಕಾಗಲಿ, ಮಾಗಡಿ ತಾಲೂಕಿನ ಒಂದು ಆಶೀರ್ವಾದದಿಂದ ರಾಜ್ಯದಲ್ಲಿ ಒಬ್ಬ ನಾಯಕನಾಗೋದು ಮತ್ತು ರಾಷ್ಟ್ರ ಮಟ್ಟದ ಒಂದು ನಾಯಕನಾಗುವಂಥ ಅವಕಾಶವನ್ನು ಕಲ್ಪಿಸಿದ್ದು ನನಗೆ ಕ್ರೀಡೆ ಅಂತ ಹೇಳೋದಕ್ಕೆ ಭಾಳ ಸಂತೋಷವಾಗುತ್ತೆ. ನಾವು ಪ್ರಾರಂಭ ಮಾಡಿದ್ದೆ ಮಾಗಡಿ ಕೆಂಪೇಗೌಡ ಕಬಡ್ಡಿ ಸಂಸ್ಥೆಯನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ ಈ ಸಂಸ್ಥೆ ಒಂದು ಖಾಸಗಿ ಕ್ರೀಡಾ ಸಂಸ್ಥೆಯನ್ನು ಅಷ್ಟು ಉತ್ತಮವಾಗಿ ಬೆಳೆಸೋದಕ್ಕೆ ಕಾರಣೀಭೂತರಾದಂಥ ನನ್ನೆಲ್ಲ ಸ್ನೇಹಿತರು, ದೇವರಪ್ಪನವರು, ಸಿ ಜಿ ಸೋಮಶೇಖರ್, ನಾರಾಯಣ ಮುಂತಾದ ಎಲ್ಲ ಸ್ನೇಹಿತರು ಎಲ್ಲರೂ ಸೇರಿ ಕಟ್ಟಿದಂಥ ತಂಡ ನಮಗೆ ರಾಜಕೀಯವಾಗೂ ಕೂಡ ಬೆಳೆಯೋದಕ್ಕೆ ಅವಕಾಶ ಆಯಿತು ಅನ್ನೋದು ನಿಜವಾಗಿಯೂ ಭಾಳ ಸಂತೋಷದ ವಿಷಯ. ಅದೇ ರೀತಿ ನಮಗಂದು ಕ್ರೀಡೆಗೆ ಅಷ್ಟು ಪ್ರೋತ್ಸಾಹ ಇರಲಿಲ್ಲ. ಇವತ್ತು ಕ್ರೀಡೆಗೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಭಾಳ ಉತ್ತಮವಾದಂಥ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಗೋವಿಂದರಾಜ್ ಅಂತಕ್ಕಂಥ ಒಬ್ಬ ಎಮ್ ಎಲ್ ಸಿ ಇದ್ದು ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರು ಇವತ್ತು ಸಿದ್ದರಾಮಯ್ಯನವರ ಒಂದು ರಾಜಕೀಯ ಸಲಹೆಗಾರ ಕಾರ್ಯದರ್ಶಿಯಾಗಿ ಸೇರಿದ ಮೇಲೆ ರಾಜ್ಯದಲ್ಲಿ ಕ್ರೀಡೆಗೆ ಬಹಳಷ್ಟು ಒತ್ತನ್ನು ಕೊಡ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದಂಥ ಕ್ರೀಡೆ ಪಟುಗಳಿಗೆ ಐದು ಲಕ್ಷ ರೂಪಾಯಿಗಳನ್ನ ಕೊಡುವಂಥ ಒಂದು ಕಾರ್ಯಕ್ರಮ ನಮಗೆಲ್ಲ ಹೆಮ್ಮೆ ಆಗುತ್ತೆ. ನಾವು ನಾವು ಆಟ ಆಡೋವಾಗ ನಮಗೆ ಚಡ್ಡಿ ಕೊಡಿಸೋರಿರಲಿಲ್ಲ, ನಾವೇ ಚಡ್ಡಿ ಬನಿಯನ್ ವಹಿಸ್ಕೊ ಹುಡ್ಕೋಬೇಕಾಯಿತು. ಅದರಲ್ಲೂ ಕಬಡ್ಡಿಗೆ ಯಾಕೆ ಬಂದ್ವಿ ಅಂದರೆ ನಮ್ಮ ದೇಹ ಇರೋ ನೋಡೇ ನಾವು ಕಬಡ್ಡಿ ಕಲಿಸಿದ್ದು. ಆದರೆ ಆ ಕಬಡ್ಡಿ ನಮಗೆ ಸಂಯಮ ಕೊಡ್ತು ಮತ್ತು ಜೊತೆಗೆ ಆಟದಿಂದ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ರೆ ಗೆಲುವನ್ನು ಸಾಧಿಸ್ತೇವೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದು ಕ್ರೀಡೆ ಅಂತಕ್ಕಂಥ ಹೇಳೋದಕ್ಕೆ ಸಂತೋಷವಾಗುತ್ತೆ. ಇವತ್ತಿಷ್ಟು ವ್ಯವಸ್ಥಿತವಾಗಿ ಗೋವಿಂದರಾಜರವರು ಈ ಕ್ರೀಡೆಯನ್ನು ಏರ್ಪಾಟು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ. ಗೆಲುವು ಸೋಲನ್ನು ಸಮಾನವಾಗಿ ಸ್ವೀಕರಿಸುವಂಥ ಮನೋಭಾವ ಬರೋದೇ ಕ್ರೀಡೆಯಲ್ಲಿ. ಅಲ್ಲಿಂದ ತಮ್ಮ ಜೀವನವನ್ನು ವೃದ್ಧಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ತಂದೆ ತಾಯಿಗಳು ಇಷ್ಟಪಡೋದು ಏನಪ್ಪ ಅಂದರೆ, ಮಕ್ಕಳು ನೈಂಟಿ ಪರ್ಸೆಂಟ್ ಯಾರು ತೆಗಿತಾರೆ, ನೈಂಟಿ ಫೈವ್ ಯಾರು ತೆಗಿತಾರೆ ಅಂತ ನೋಡ್ತಾರೆ ಹೊರತು ಈ ರೀತಿಯ ಕ್ರೀಡೆಗೆ ಪ್ರೋತ್ಸಾಹ ಕಡಿಮೆ ಆಗ್ತಾ ಇದೆ ಪೇರೆಂಟ್ಸಲ್ಲಿ. ಆದರೆ ಇದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕಾದಂಥ ಕರ್ತವ್ಯ ಎಲ್ಲರಲ್ಲೂ ಇದೆ ಅಂತ ಹೇಳ್ತಾ, ತಡವಾಗಿ ಬಂದಿದ್ದಕ್ಕೆ ಕಾರಣ ನನಗೆ ನಿನ್ನೆ ಫೋನ್ ಮಾಡಿ ಹೇಳಿದ್ರು ಗೋವಿಂದನ್ ಬರಬೇಕು ಅಂತ. ನನ್ನ ಕಾರ್ಯನಿಮಿತ್ತ ಹೋಮ್ ಮಿನಿಸ್ಟರ್ ಹತ್ರ ಒಂದು ಮೀಟಿಂಗ್ ಇದ್ದಿದ್ದರಿಂದ ತಡವಾಗಿ ಬಂದಿದ್ದೇನೆ. ಅದಕ್ಕೆ ಹೇಳಿದೆ, ನೀವು ಕ್ರೀಡೆ ಪ್ರಾರಂಭ ಮಾಡಿಯಪ್ಪ, ನಾನು ಬಂದು ಪಾರ್ಟಿಸಿಪೇಟ್ ಮಾಡಿ ಹೋಗ್ತೇನೆ ಅಂತ ಹೇಳಿದೆ. ಅದೇ ರೀತಿ ಬಂದಿದ್ದೇನೆ. ಭಾಳ ಸಂತೋಷವಾಗಿದೆ. ಈ ಕ್ರೀಡೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಕ್ರೀಡೆ ಇವತ್ತು ಇಲ್ಲಿಗೆ ಮುಗಿಯಲ್ಲ. ನಾವೆಲ್ಲ ದಸರಾ ಕ್ರೀಡಾಕೂಟಕ್ಕೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಗೆದ್ದು ಮೈಸೂರಿಗೆ ಹೋಗ್ತಾ ಇದ್ವಿ. ಈಗ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಕ್ರೀಡೆ ನಡೆಯುವಾಗ ಇಲ್ಲಿ ನಮಗೆ ಗ್ರಾಮೀಣ ಕ್ರೀಡೆ ಬಹಳಷ್ಟು ಒಳ್ಳೆಯ ಕ್ರೀಡಾಪಟುಗಳು ಕೊಡುತ್ತೆ. ಬೆಂಗಳೂರು ಹುಡುಗರು ನಮ್ಮ ಹಳ್ಳಿ ಹುಡುಗರು ನಾಟಿ ಕೋಳಿ ಇದ್ದಂಗೆ, ಸಿಟಿ ಹುಡುಗರು ಬಾಯ್ಲರ್ ಕೋಳಿ ಇದ್ದಂಗೆ ಅಷ್ಟೇ ಅರ್ಥ. ಅಂದರೆ ಸ್ಟ್ಯಾಮಿನಾ ಇರೋದು ನಮ್ಮ ಹಳ್ಳಿ ಮಕ್ಕಳಲ್ಲಿ. ಈ ಒಂದು ಕ್ರೀಡೆಯನ್ನು ಬೆಳೆಸಿ ಉಳಿಸಿ ಅಂತ ಹೇಳಿ, ತಮ್ಮೆಲ್ಲರಿಗೂ ಶುಭಕಾಮನೆಯನ್ನು ಹೇಳಿ, ಶುಭಾಶಯವನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ತಡವಾಗಿ ಬಂದಿದ್ದಕ್ಕಾಗಿ.